ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸ್ತಾ, ಈ ವಿಡಿಯೋದಲ್ಲಿ ರಾಯರ ಆಶೀರ್ವಾದ ತೋರಿಸ್ತಿರೋದು ಇವತ್ತಿನ ಬೆಳಗ್ಗೆದು. ಬೆಳಗ್ಗೆ ಪೂಜೆ ಎಲ್ಲ ಆದಮೇಲೆ ನಾನು ಕೆಲವೊಂದು ಬದಲಾವಣೆಗಳು ನನ್ನಲ್ಲೇ ನನಗೆ ಅರಿವಿಲ್ಲದೆ ಆಗ್ತಿದೆ ನನ್ನ ಜೀವನದಲ್ಲಿ. ಅಮ್ಮನವ್ರ ಫೋಟೋನ ಇಟ್ಟೆ, ತುಂಬ ದಿನ ಆಯಿತು. ಆಮೇಲೆ ಸ್ವಲ್ಪ ದಿನ ಆದಮೇಲೆ ನನ್ನ ಮನಸ್ಸಿಗೆ ಅನ್ನಿಸ್ತು, ಮಂಗಳವಾರ ಮತ್ತು ಶುಕ್ರವಾರ ಅವ್ರ ಮುಂದೆನೂ ಕೂಡ ದೀಪ ಇಟ್ಟು ಹಚ್ಚಬೇಕು, ಅವ್ರಿಗೂ ಒಂದು ಪ್ರಸಾದ ಇಟ್ಟು ನೈವೇದ್ಯ ಮಾಡಬೇಕು ಅಂತ. ಹಾಗಾಗಿ ಇವಾಗ ಪ್ರತಿ ಮಂಗಳವಾರ ಶುಕ್ರವಾರ ಅಮ್ಮನವ್ರಿಗೂ ಕೂಡ ದೀಪ ಹಚ್ಚಿ ನೈವೇದ್ಯ ಮಾಡ್ತೀನಿ. ಪೂಜೆ ಎಲ್ಲ ಆದಮೇಲೆ ಪೂಜೆ ಮಾಡುವಾಗಲೇ ರಾಯರಿಗೆ ಇಟ್ಟಿರುವಂಥ ಒಂದು ಹೂವು ಬಲಭಾಗಕ್ಕೆ ಜರುಗ್ತಿತ್ತು. ಅದನ್ನು ನಾನು ನೋಡಿದೆ. ಯಾವಾಗಲಾದರೂ ಕೊಡ್ತಾರೆ ರಾಯಪ್ಪ ಆಶೀರ್ವಾದನ ಅಂತ ಅಂದ್ಕೊಂಡು ಪೂಜೆ ಎಲ್ಲ ಮುಗಿದು 5:40ಕ್ಕೆ ಮನೇಲಿ ಪೂಜೆ ಎಲ್ಲ ಆಗಿತ್ತು. ಇವತ್ತು ಪ್ರತಿದಿನ ಬೆಳಗಿನ ಜಾವನೇ ನಾನು ಪೂಜೆ ಮಾಡೋದು. ಇನ್ನು ಸ್ವಲ್ಪ ತುಪ್ಪ ಉಳಿದಿತ್ತು, ದೀಪಕ್ಕೆ ಹಾಕ್ಬಿಡೋಣ ಅಂತ ಹೇಳಿ ಹಾಕಿ ನಮಸ್ಕಾರ ಮಾಡೋಣ ಅಂತ ಮಾಡ್ತಾಯಿದ್ದೆ. ಆ ಟೈಮಲ್ಲಿ ರಾಯಪ್ಪ ಆಶೀರ್ವಾದ ಮಾಡಿದ್ರು. ಒಂದೇ ವಿಡಿಯೋದಲ್ಲಿ 2 ಬಾರಿ ಆಶೀರ್ವಾದ ಸಿಕ್ತು ಇವತ್ತು. ತುಂಬ ಸಂತೋಷ ಆಯಿತು. ನಾನು ಏನಕ್ಕೆ ಇವತ್ತು ಈ ವಿಡಿಯೋ ಮಾಡ್ತಿದ್ದೀನಿ ಅಂದರೆ, ತುಂಬ ನಾನು ಕಮೆಂಟ್ನ ಓದ್ತಿದ್ದೀನಿ ನಿನ್ನೆ ಮೊನ್ನೆಯಿಂದ, ಇವತ್ತು ಕೂಡ ಆಗ್ತಿಲ್ಲ, ತುಂಬ ಕಷ್ಟ, ಸಾಯಬೇಕು ಅನ್ನಿಸ್ತಿದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳ್ತಿದ್ದಾರೆ. ಆ ಕಮೆಂಟ್ನ ನೋಡಿದಾಗ ನನಗೂ ಕೂಡ ಬೇಸರ ಆಗುತ್ತೆ. ಸತ್ಯವಾಗ್ಲೂ ದೇವರನ್ನೋರು ಇದ್ದಾರೆ, ನಮ್ಮ ಕಷ್ಟನ ಪರಿಹಾರ ಮಾಡ್ತಾರೆ. ಯಾವುದೇ ಒಂದು ನಾವು ಪೂಜೆ ಪುನಸ್ಕಾರ ಮಾಡಿದ್ರೆ ತಕ್ಷಣ ಯಾವುದು ಕೂಡ ಆಗಲ್ಲ, ಸಮಯ ಅನ್ನೋದಿರುತ್ತೆ, ಅದಕ್ಕೋಸ್ಕರ ನಾವು ಕಾಯಬೇಕು. ಯಾಕೆ ತಕ್ಷಣ ಆಗಲ್ಲ? ನಾವೇನು ಮಾಡಿದ್ದೀವಿ ದೇವ್ರಿಗೆ? ನಾವು ಈಗ ತಾನೇ ರಾಯರನ್ನ ಪೂಜಿಸೋದಕ್ಕೆ ಶುರು ಮಾಡಿದ್ದೀವಿ. ಹಿಂದಿನ ಜನ್ಮ ಜನ್ಮಾಂತರದ ಪಾಪಕರ್ಮಗಳಿಂದನೇ ಇವತ್ತು ನಮಗೆ ಕೆಟ್ಟ ಪರಿಸ್ಥಿತಿ ಬಂದಿರೋದು. ಆ ಪರಿಸ್ಥಿತಿನ ಸರಿ ಮಾಡಬೇಕು ಅಂದರೆ ಸಾಕ್ಷಾತ್ ಭಗವಂತನಿಗೂ ಕೂಡ ಸಮಯ ಅನ್ನೋದು ಬೇಕು. ಆ ಸಮಯ ಅನ್ನೋದು ಬರೋವರೆಗೂ ತಾಳ್ಮೆಯಿಂದ ಬರೋ ಕಷ್ಟಗಳೆಲ್ಲ ನಾವು ಎದುರಿಸ್ಬೇಕು. ನಮ್ಮ ಮನಸ್ಥಿತಿ ಹೇಗಿರಬೇಕು ರಾಯರ ಮುಂದೆ ಅಂದರೆ, ಹೌದು, ಆಕಾಶನೇ ಕೆಳಗಡೆ ಬಿದ್ದು ಹೋಗಲಿ, ನಾವು ರಾಯರನ್ನ ನಂಬಿದ್ದೀವಿ, ನಮ್ಮನ್ನ ಕಾಪಾಡೇ ಕಾಪಾಡ್ತಾರೆ, ಒಂದಲ್ಲ ಒಂದಿನ ಕೈ ಹಿಡಿತಾರೆ. ಹೇಗೆ ಹೇಳಬೇಕು ಗೊತ್ತಾ ನಾವು ರಾಯರಿಗೆ, ನೋಡಪ್ಪ ನಿನ್ನ ಪಾದ ಬಿಟ್ಟು ನನಗೆ ಬೇರೆ ದಿಕ್ಕಿಲ್ಲ, ನಿನ್ನನ್ನು ಬಿಟ್ಟು ಸಹಾಯ ಮಾಡೋರು ಯಾರೂ ಇಲ್ಲ, ಎಲ್ಲವೂ ನೀವೇ, ಎಲ್ಲವೂ ನಿಮ್ಮಿಂದನೇ ಅಂತ ಬದುಕ್ತಿದ್ದೀವಿ, ಯಾಕಿಷ್ಟು ಕಷ್ಟ ಕೊಡ್ತಿದ್ದೀರಾ ನಮಗೆ, ಈ ಕಷ್ಟಗಳಿಗೆ ಕೊನೆ ಅನ್ನೋದಿಲ್ವಾ ಅಂತ ನಾವು ಪರಿಪರಿಯಾಗಿ ರಾಯರ ಮುಂದೆ ಕೂತು ಆ ಕ್ಷಣ ಅಳಬೇಕಾ, ರಾಯರ ಮೇಲೆ ಕೋಪ ಮಾಡ್ಕೋಬೇಕಾ, ನಿಮ್ಮ ಬೇಸರನ ವ್ಯಕ್ತಪಡಿಸ್ಬೇಕಾ? ದೀನರಾಗಿ ನಮಗೆ ಈ ಸುತ್ತಮುತ್ತ ಯಾರೂ ಇಲ್ಲ ಅಪ್ಪ ನಿನ್ನನ್ನು ಬಿಟ್ಟು ಸಹಾಯ ಮಾಡೋದಕ್ಕೆ, ನೀನೇ ನಮಗೆ ದಿಕ್ಕು, ನೀವೇ ನನಗೆ ಆಸರೆ ಅಂತ ಪರಿಪರಿಯಾಗಿ ಮಂಡಿ ಊರಿ ಬೇಡ್ಕೊಳ್ಳಿ. ಖಂಡಿತ ರಾಯರು ಕೈ ಹಿಡಿದು ಕಾಪಾಡ್ತಾರೆ. ತಾಳ್ಮೆಯಿಂದ ಕಾಯಬೇಕು. ನೀನು ಕೊಡ್ತಿರೋ ಪರೀಕ್ಷೆ ಅಂದ್ಕೊಳ್ಳ, ನನ್ನ ಕಣ್ಣೀರು ನಿನಗೆ ಇಷ್ಟ ಆಗ್ತಿದೆಯಾ, ನನಗೆ ಯಾಕೆ ಸಹಾಯ ಮಾಡ್ತಿಲ್ಲ ಅಂತ ಪರಿಪರಿಯಾಗಿ ಬೇಡ್ಕೊಳ್ಳಿ. ಆ ಕ್ಷಣಕ್ಕೆ ನಿಮ್ಮಲ್ಲೇ ಒಂದು ಸಮಾಧಾನ ಅನ್ನೋದು ಹುಟ್ಟುತ್ತೆ. ಯಾವುದೋ ಒಂದು ರೂಪದಲ್ಲಿ ರಾಯರು ನಾನಿದ್ದೀನಿ, ನಿಂಗೆ ಸಹಾಯ ಮಾಡ್ತೀನಿ ಅಂತ ನಮ್ಮ ಕಣ್ಣೀರನ್ನ ನೋಡೋಕ್ಕಾಗದೆ ಎಷ್ಟೋ ಬಾರಿ ಸ್ಪಂದಿಸ್ತಾರೆ.
ಸ್ಪಂದಿಸಿಲ್ಲ ಅಂತ ಚಿಂತೆ ಮಾಡಬೇಡಿ. ಖಂಡಿತ ನಿಮ್ಮ ಕಷ್ಟಕ್ಕೆ ಪರಿಹಾರ ಅನ್ನೋದನ್ನು ಹುಡುಕೇ ಹುಡುಕಿರ್ತಾರೆ. ಆ ಸಮಯ ಬಂದಾಗ ನಿಮ್ಮನ್ನ ಕೈ ಹಿಡಿದು ಕಾಪಾಡ್ತಾರೆ. ಅಲ್ಲಿ ತನಕ ತಾಳ್ಮೆಯಿಂದ, ಸಮಾಧಾನದಿಂದ ಏನೇ ಬರಲಪ್ಪ ನಿನ್ನಿಂದನೇ, ನೀವೇ ಎಲ್ಲ ಅಂತ ಹೇಳಿ ನಾವು ಕಷ್ಟಗಳನ್ನ ಎದುರಿಸ್ಬೇಕು. ಯಾರಿಗೂ ಕಷ್ಟ ಅನ್ನೋದು ತಪ್ಪಿದ್ದಲ್ಲ. ನಾವು ರಾಯರಿಗೆ ಹೇಳಬೇಕು, ಅದೆಷ್ಟು ಕಷ್ಟ ಕೊಡ್ತೀಯೋ ಕೊಡಪ್ಪ, ನೋಡೇ ಬಿಡೋಣ ನೀವಾ ನಾವಾ ಅಂತ. ನನ್ನನ್ನು ಇಷ್ಟು ಕಷ್ಟಕ್ಕೆ ಸಿಲುಕಿಸಿ ನಿನ್ನ ಮುಂದೆ ಕೂತು ಕಣ್ಣೀರಿಡೋದು ನಿನಗಿಷ್ಟನಾ? ನಿನ್ನ ಭಕ್ತರು ನಿಮ್ಮ ಮನಸ್ಸಿಗೆ ಆ ಕ್ಷಣ ಬರೋ ಮಾತೆಲ್ಲ ರಾಯರ ಹತ್ರ ಓಪನ್ ಆಗಿ ಮಾತಾಡಿ, ನಿಮ್ಮ ದುಃಖನ ಹಂಚ್ಕೊಳ್ಳಿ. ಖಂಡಿತ ಖಂಡಿತ ನಾವು ಒಂದು ಕಮೆಂಟ್ ಮಾಡೋದಕ್ಕೆ ಕೊಡೋ ಟೈಮ್ನ ನಾವು ರಾಯರಿಗೆ ಕೊಡ್ತಿಲ್ಲ. ನೀವು ರಾಯರ ಹತ್ರ ಪ್ರತಿಯೊಂದು ಅದು ತಪ್ಪೋ ಸರಿಯೋ, ಕೋಪದಲ್ಲಿ ಏನೋ ಒಂದು ಅಂತೀರ, ಖಂಡಿತ ನಾವು ನಮ್ಮ ತಂದೆ ತಾಯಿ ಜೊತೆ ಯಾವ ರೀತಿ ಮಾತಾಡ್ತೀವಿ ಆ ಭಾವನೆ ಇಟ್ಕೊಂಡು ಮಾತಾಡಿದಾಗ ರಾಯಪ್ಪ ಕ್ಷಮಿಸ್ತಾರೆ, ದಾರಿಯಂತೂ ತೋರಿಸೇ ತೋರಿಸ್ತಾರೆ. ಅಷ್ಟಕ್ಕೂ ನಾವು ಏನು ಮಾಡಿದ್ದೀವಿ ತಕ್ಷಣ ನಮ್ಮನ್ನ ಕಾಪಾಡೋದಕ್ಕೆ ಭಗವಂತ ಬಂದು ನಮ್ಮ ಎಷ್ಟೋ ಜನ್ಮ ಪಾಪಕರ್ಮಗಳು, ಇವತ್ತು ನಾವು ಕಷ್ಟ ಅನುಭವಿಸ್ತಿದ್ದೀವಿ, ಏನೋ ಒಂದು ನಮ್ಮನ್ನ ಬಿಡದೆ ಕಾಡ್ತಿದೆ ನೋವುಗಳು ಅಂದರೆ ಅದಕ್ಕೆಲ್ಲ ಎಷ್ಟೋ ಜನ್ಮಾಂತರದ ಕರ್ಮಗಳು ಮತ್ತು ಈ ಜನ್ಮದಲ್ಲಿ ನಾವು ಮಾಡ್ತಿರೋ ತಪ್ಪುಗಳು ಪ್ರತಿಯೊಂದೂ ನಮ್ಮ ಹಿಂದೆ ಹಿಂಬಾಲಿಸ್ಕೊಂಡು ಬಂದು ಕಷ್ಟ ಆಗಿ ಕಾಡ್ತಿರುತ್ತೆ. ಅದನ್ನೆಲ್ಲ ಸರಿ ಮಾಡಬೇಕು ರಾಯರು ಅಥವಾ ದೇವರಾಗಲಿ ಅಂದರೆ ನಾವು ಏನಾದರೂ ದೇವ್ರ ಸೇವೆ ಮಾಡಬೇಕಲ್ವ. ಈಗ ತಾನೇ ಏನಾದರೂ ಒಂದು ಮಾಡ್ತಿದ್ದೀರಾ ಪೂಜೆ ಪುನಸ್ಕಾರ, ಇವತ್ತು ಮಾಡಿ ನಾಳೆನೇ ಕೊಡಿ ಅಂದರೆ ಯಾವ ದೇವರು ಕೂಡ ಕೊಡಲ್ಲ, ತಾಳ್ಮೆಯಿಂದ ಕಾಯಬೇಕು. ಆದರೆ ಒಂದಂತೂ ಹೇಳ್ತೀನಿ, ಹೆಚ್ಚು ದಿನ ಯಾವುದೇ ಕಾರಣಕ್ಕೂ ರಾಯರು ಕಾಯಿಸಲ್ಲ. ತುಂಬ ತುರ್ತು ಪರಿಸ್ಥಿತಿ ಬಂದಾಗ ಖಂಡಿತ ಕೈ ಹಿಡಿದು ಕಾಪಾಡ್ತಾರೆ. ನೀವು ಫ್ರೀ ಇದ್ದಾಗೆಲ್ಲ ನಾಮಸ್ಮರಣೆ ಮಾಡ್ತಾನೆ ಇರಿ. ದೇವ್ರ ಮುಂದೆನೇ ಕೂತ್ಕೊಂಡು ನಾವು ಮೂರೊತ್ತು ಪೂಜೆ ಮಾಡಬೇಕು, ಒಳ್ಳೇದಾಗಬೇಕು ಅಂದರೆ ಅಂತ ಏನಿಲ್ಲ. ನೀವು ಏನೋ ಬಟ್ಟೆ ಒಗಿತಿರ್ತೀರ, ಮನೆ ಒರೆಸ್ತಿರ್ತೀರ, ಪಾತ್ರೆ ತೊಳಿತಿರ್ತೀರ, ಅಥವಾ ಎಲ್ಲೋ ಮಾರ್ಕೆಟ್ಗೆ ಹೋಗ್ತಿರ್ತೀರ, ಅಥವಾ ಮಕ್ಳನ್ನ ಸ್ಕೂಲಿಗೆ ಬಿಡೋಕ್ಕೆ ಹೋಗ್ತೀರ, ಎಲ್ಲೇ ಇರಿ, ಹೇಗೆ ಇರಿ, ಯಾವುದೇ ಪರಿಸ್ಥಿತಿಲಿರಿ, ಆ ಸಮಯದಲ್ಲಿ ನೀವು ರಾಯರ ನಾಮಸ್ಮರಣೆ ಮಾಡಿ. ಖಂಡಿತ ನಿಮ್ಮ ಮನಸ್ಸನ್ನ ಪರಿವರ್ತನೆ ಮಾಡ್ತಾರೆ. ಬೆಟ್ಟದಂಥ ಕಷ್ಟ ಬರಲಿ, ಅದನ್ನು ನಾವು ಎದುರಿಸ್ತೀವಿ, ಇದಕ್ಕೆ ಸಹಾಯ ಮಾಡೋಕ್ಕೆ ರಾಯರಿದ್ದಾರೆ ಅನ್ನೋ ಮನಸ್ಥಿತಿನ ರಾಯರು ಕೊಡ್ತಾರೆ. ಪ್ರತಿಯೊಬ್ಬರನ್ನು ಕಾಪಾಡೋದಕ್ಕೆ ಇರೋದು. ನೀವು ಸಮಾಧಾನದಿಂದ ತಾಳ್ಮೆಯಿಂದ ಇರಬೇಕು. ಸಾವೊಂದೇ ಎಲ್ಲದಕ್ಕೂ ಪರಿಹಾರ ಅಲ್ಲ. ಭಗವಂತ ಯಾರನ್ನೂ ಕೂಡ ಸಾಯೋದಕ್ಕೆ ಬಿಡಲ್ಲ, ಕೈ ಹಿಡಿದು ಕಾಪಾಡೇ ಕಾಪಾಡ್ತಾನೆ. ನಾವು ನಂಬಿಕೆಯಿಂದ ಹೆಚ್ಚು ಅವ್ರ ಸೇವೆನ ಮಾಡಬೇಕು. ಖಂಡಿತ ರಾಯರು ಇದ್ದಾರೆ, ಕಾಪಾಡ್ತಾರೆ. ಮನೆಯಲ್ಲಿ ರಾಯರ ಸೇವೆ ಮಾಡೋದಕ್ಕೆ ತೊಂದರೆ ಆಗುತ್ತೆ, ಕಷ್ಟ ಇದೆ ಅನ್ನೋರು ಪ್ರತಿದಿನ ಬೆಳಿಗ್ಗೆ ಬೇಗ ಎದ್ದೇಳಿ ನಿಮ್ಮೂರಲ್ಲಿರೋಂಥ ರಾಯರ ಮಠಕ್ಕೆ ಹೋಗಿ ನಿಮ್ಮ ಮಕ್ಕಳು ನಿಮ್ಮ ಕುಟುಂಬಕ್ಕೋಸ್ಕರ ನೀವು ಏನು ಬೇಕಾದರೂ ಸೇವೆ ಮಾಡ್ಬೋದು. ಇಂಥದ್ದೇ ಮಾಡಬೇಕು, ಮನೇಲೇ ಪೂಜೆ ಮಾಡಬೇಕು ಅಂತ ಏನಿಲ್ಲ. ನೀವು ರಾಯರ ಮಠಕ್ಕೆ ಹೋಗಿ ಬೆಳಗ್ಗೆನೆ ಕಸ ಗುಡಿಸಿ, ನೀರು ಹಾಕಿ, ರಂಗೋಲಿ ಹಾಕಿ, ಅಲ್ಲಿ ಏನಾದರೂ ಕೆಲಸಗಳಿದ್ದರೆ ರಾಯರ ಮಠದಲ್ಲಿ ಕೇಳಿ ಪುರೋಹಿತರನ್ನ ಮಾಡಿ. ಅದೂ ಕೂಡ ನಿಮ್ಮ ಅಥವಾ ನಮ್ಮ ಯಾರದೇ ಆದರೂ ಎಷ್ಟೋ ಜನ್ಮದ ಪಾಪಕರ್ಮಗಳನ್ನ ಕಳಿಯೋದಕ್ಕೆ ಸುಲಭ ಆಗುತ್ತೆ. ಹಾಗೆ ಹೆಜ್ಜೆ ನಮಸ್ಕಾರ ಮಾಡಿ. ಗುರುವಾರನೇ ಮಾತ್ರ ನಾವು ರಾಯರ ಮಠಕ್ಕೆ ಹೋಗಬೇಕು ಅಂತ ಏನಿಲ್ಲ, ಪ್ರತಿನಿತ್ಯ ಹೋಗ್ಬೋದು. ರಾಯರಿಗೆ ಪ್ರತಿನಿತ್ಯ ಕೈ ಮುಗಿಬೋದು, ಹೆಜ್ಜೆ ನಮಸ್ಕಾರ ಮಾಡ್ಬೋದು. ಇದನ್ನೆಲ್ಲ ಮಾಡ್ತಾ ಬನ್ನಿ ನೀವು, ಖಂಡಿತ ರಾಯರು ಕಾಪಾಡ್ತಾರೆ, ಯಾರನ್ನೂ ಕೂಡ ಬಿಟ್ಕೊಡಲ್ಲ ರಾಯರು. ಅವ್ರ ಮಕ್ಕಳು ಅಂದಮೇಲೆ ಎಲ್ಲರೂ ಒಂದೇ. ನಮ್ಮ ಕಣ್ಣೀರನ್ನ ಅವರು ನೋಡ್ತಿರ್ತಾರೆ, ಅವರು ವರ್ಷ ಪ್ರಯತ್ನ ಮಾಡೇ ಮಾಡ್ತಾರೆ. ನಾವು ತಾಳ್ಮೆಯಿಂದ ಸಮಾಧಾನದಿಂದ ಬಂದಿದ್ದು ಬರಲಿ ಬಿಡಪ್ಪ. ನಾನಂತೂ ಹಿಂಗೆ ಹೇಳೋದು, ರಾಯಪ್ಪ ನನಗೆ ಸಾವೇ ಕೊಡ್ತೀರಾ ನೀವು, ನನಗೆ ಏನೇ ಕಷ್ಟ ಕೊಡಿ ಅದು ನಿಮ್ಮಿಂದ ಅಂತ ಭಾವಿಸಿ ಅದನ್ನು ನಾನು ಸ್ವೀಕಾರ ಮಾಡ್ತೀನಿ. ಕಷ್ಟ ಬಂದಾಗ ನನ್ನನ್ನು ಕಾಪಾಡೋದಕ್ಕೆ ನೀವಿದ್ದೀರಾ, ಏನೇ ಬರಲಿ ಅದು ನಿಮ್ಮಿಂದ ಅಂತ ನಾನು ಸ್ವೀಕಾರ ಮಾಡ್ತೀನಿ. ಒಂದು ಎಡವಿದ್ರೂ ಕೂಡ ಓ ನಾನೇನೋ ತಪ್ಪು ಮಾಡಿದೆ ಅದಕ್ಕೆ ರಾಯರು ಹಿಂಗೆ ಮಾಡಿದ್ರು, ನನಗೆ ಇವತ್ತು ನೆಮ್ಮದಿಯಾದ ಜೀವನನ ರಾಯರು ಕೊಟ್ಟಿದ್ದಾರೆ, ಖಂಡಿತವಾಗ್ಲೂ ಪ್ರತಿಯೊಬ್ಬರಿಗೂ ಕೊಡ್ತಾರೆ. ನೀವು ರಾಯರ ಭಕ್ತರು ಅಂತ ಅಂದಮೇಲೆ ಅವರಲ್ಲಿ ನಂಬಿಕೆ ಇಡಿ, ಏನೇ ಬರಲಿ ರಾಯರಿಂದ. ಈ ಮನೋಭಾವನೆ ಪ್ರತಿಯೊಬ್ಬರಲ್ಲಿ ಬರಬೇಕು. ಕಷ್ಟ ಖಂಡಿತ ನನಗೂ ಅರ್ಥ ಆಗುತ್ತೆ, ನಾನು ಕಷ್ಟಗಳನ್ನ ಪಟ್ಟೆ ಬಂದಿರೋದು, ಏನೂ ಮಾಡೋಕ್ಕಾಗಲ್ಲ. ಕೆಲವು ದಿನಗಳು ಅವೆಲ್ಲ ನಾವು ಎದುರಿಸ್ಬೇಕು. ಒಳ್ಳೆ ದಿನ ಅನ್ನೋದು ಭಗವಂತ ನಮ್ಮ ಪಾಲ್ಗೆ ಕೊಟ್ಟೇ ಕೊಡ್ತಾರೆ. ಯಾರೂ ಕೂಡ ನೊಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಕಷ್ಟ ಬಂದಿದೆ, ಖಂಡಿತ ಕಷ್ಟ ಕಳೆದ ಮೇಲೆ ಒಳ್ಳೆ ದಿನಗಳು ಕೂಡ ಬಂದೇ ಬರುತ್ತೆ ಜೀವನದಲ್ಲಿ. ನನಗೆ ವಿಡಿಯೋ ಮಾಡೋ ಐಡಿಯಾ ಯಾವುದೂ ಇರಲಿಲ್ಲ ಇವತ್ತು. ನನಗೇನು ಗೊತ್ತಾ, ರಾಯರು ಸೂಚನೆ ಕೊಟ್ಟರೆ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ. ಅವತ್ತೇನಾದರೂ ಕೆಲಸ ಇದ್ದರೆ ಅದನ್ನು ಕಂಪ್ಲೀಟ್ ಮಾಡೇ ಮಲ್ಗೋದು. ಸಂಜೆ ಪೂಜೆ ಎಲ್ಲ ಆದಮೇಲೆ ಯಾಕೋ ಮನಸ್ಸು ಸ್ವಲ್ಪ ಬೇಸರ ಅನ್ನಿಸ್ತಿತ್ತು ಕಮೆಂಟ್ನ ನೋಡಿ. ಹಾಗಾಗಿ ಈ ವಿಡಿಯೋನ ಮಾಡಿದೆ. ರಾಯರೇ ಮೆಚ್ಚಬೇಕು, ಅವ್ರ ಮೇಲೆ ನಾವಿಟ್ಟಿರೋ ನಂಬಿಕೆ, ನಾವು ಪಡ್ತಿರೋ ಕಷ್ಟನ ನೋಡಿ ಅವರೇ ಓಡ್ ಬಂದು ನಮ್ಮ ಕೈನ ಹಿಡಿಬೇಕು. ಆ ರೀತಿ ಮನಸ್ಥಿತಿನ ನಾವು ಬೆಳೆಸ್ಕೋಬೇಕು. ಏನಾರೇ ಆಗಲಿ ಅಪ್ಪ, ಅದು ನಿನ್ನಿಂದ ಅಂತ ಬದುಕೋಣ. ರಾಯಪ್ಪ ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರ ಕಷ್ಟನೂ ಬೇಗ ಪರಿಹಾರ ಮಾಡಲಿ ಅಂತ ಬೇಡ್ಕೊಳ್ತೀನಿ. ಎಲ್ಲರಿಗೂ ನೆಮ್ಮದಿ ಅನ್ನೋದನ್ನು ಕೊಡಲಿ ಅಂತ ಬೇಡ್ಕೊಳ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.